ನಾನೀಗಲೇ ಎಲ್ಲ ಕಂಪ್ಲೀಟ್ ದೆಹಲಿ ಮತ್ತು ದೇಶದ ಮೂಲೆ ಎಲ್ಲ ನಮ್ಮ ನಾಯಕರುಗಳ ಸಂಪರ್ಕದಲ್ಲಿ ಇದ್ದೆ ಸುಮಾರು ಅರವತ್ತು ಜನ ಹೊರಗಡೆಯಿಂದ ಬರ್ತಾ ಇದ್ದಾರೆ ಗೆಸ್ಟ್ಗಳು ಕೆಲವು ವರ್ಕಿಂಗ್ ಕಮಿಟಿ ಮೆಂಬರ್ಸು ಒಂದು ಇಪ್ಪತ್ತು ಜನ ವರ್ಕಿಂಗ್ ಕಮಿಟಿ ಮೆಂಬರ್ಸ್ ಬರ್ತಾ ಇದ್ದಾರೆ ಕೆಲವು ಸಿ ಪ್ರೆಸಿಡೆಂಟ್ಸು ಕೆಲವು ಪಾರ್ಲಿಮೆಂಟ್ ಮೆಂಬರ್ಸು ಎಲ್ಲ ಒಟ್ಟು ಸೇರಿ ಒಟ್ಟಿಗೆ ಅರವತ್ತು ಜನ ಬರ್ತಾ ಇದಾರೆ ಬಹುತೇಕ ನಮ್ಮೆಲ್ಲಾ ಶಾಸಕರುಗಳು ಮತ್ತು ವಿಧಾನ ಪರಿಷತ್ತಿನ ಸದಸ್ಯರು ಬರ್ತಾ ಇದ್ದಾರೆ ನಮ್ಮೆಲ್ಲಾ ಸೀನಿಯರ್ ಲೀಡರ್ಸ್ ಎಲ್ಲ ಬರ್ತಾ ಇದ್ದಾರೆ ಸೊ ಅದಕ್ಕೆ ಮೇನ್ ಸ್ಟೇಜ್ ಅಲ್ಲೇ ಕೆಲವರಿಗೆಲ್ಲ ನಾವು ಪ್ರೊವೈಡ್ ಮಾಡಿದ್ದೀವಿ ಮತ್ತು ಲಾಸ್ಟ್ ಟೈಮ್ ಏನು ನಾವು ಕಾರ್ಯಕ್ರಮವನ್ನು ರೂಪಿಸಿದ್ದೋ ಅದನ್ನೇ ಕೂಡ ಮುಂದುವರಿಸ್ತೀವಿ ಪ್ರಿಯಾಂಕಾ ಗಾಂಧಿ ಅವರು ಬರ್ತಾ ಇದ್ದಾರೆ ಅವ್ರದ್ದು ಟೂರ್ ಪ್ರೋಗ್ರಾಮ್ ಕೂಡ ಈಗಾನೇ ಇಶ್ಯೂ ಆಗಿದೆ ಅವರೆಲ್ಲ ಒಂದು ಫ್ಲೈಟ್ ಅಲ್ಲಿ ಬರ್ತಾರೆ ಕೆಲವರೆಲ್ಲ ಇವತ್ತು ಸಾಯಂಕಾಲನೆ ಕೆಲವರೆಲ್ಲ ಹಿಡಿತಾ ಇದ್ದಾರೆ ಅದಕ್ಕೆಲ್ಲ ವ್ಯವಸ್ಥೆಯನ್ನ ನಾವೆಲ್ಲ ಮಾಡಿಕೊಂಡಿದ್ದೇವೆ ಒಂದು ಈ ಸಮಾವೇಶ ಜೈ ಭೀಮ್ ಈ ಸಮಾವೇಶ ಮಹಾತ್ಮ ಗಾಂಧೀಜಿ ಮತ್ತು ಬಿ ಆರ್ ಅಂಬೇಡ್ಕರ್ ಅವರ ಸ್ಮರಣೆಗೆ ಸಂವಿಧಾನದ ರಕ್ಷಣೆಗೆ ಒಂದು ಮೂಲ ಉದ್ದೇಶ ಸೊ ನಮ್ಮೆಲ್ಲ ಜನರಿಗೆ ಭಾಗವಹಿಸಿದಂತ ಎಲ್ಲರೂ ಕೂಡ ಗಾಂಧೀಜಿಯವರ ಆದರ್ಶಗಳು ಮತ್ತು ಸಾಮಾಜಿಕ ನ್ಯಾಯಕ್ಕೋಸ್ಕರ ಏನು ಒಂದು ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ ಅಂಬೇಡ್ಕರ್ ಅವರು ಇದನ್ನ ಎತ್ತಿ ಹಿಡಿದು ಸಂವಿಧಾನವನ್ನ ರಕ್ಷೆ ಮಾಡುವಂಥದ್ದು ಇದು ನಮ್ಮೆಲ್ಲರ ಮೂಲ ಮಂತ್ರ ಇವತ್ತು ಆ ಕೆಲಸದಲ್ಲಿ ನಾವೆಲ್ಲ ಕೂಡ ನೋಡ್ಕೊಳ್ಬೇಕಾಗಿದೆ ನೀವು ನಿನ್ನೆ ಒಂದು ಪ್ರಶ್ನೆ ಕೇಳಿದ್ರಿ ನಾನು ಇದನ್ನ ಮುಖ್ಯಮಂತ್ರಿಗಳ ಗಮನ ಕೂಡ ನಾನು ಕೇಳಿದೆ ಯಾಕೆಂದ್ರೆ ನಾವು ಈ ಗವರ್ಮೆಂಟ್ ಪ್ರೋಗ್ರಾಮ್ ನಾಳೆ ಅನೌನ್ಸ್ಮೆಂಟ್ ಮಾಡಿದ್ರೆ ಈ ರಾಷ್ಟ್ರದ ವಿಚಾರ ಡಿವೇಟ್ ಆಗ್ಬಾರ್ದು ರಾಷ್ಟ್ರದ ಅನೇಕ ಕಾರ್ಯಕ್ರಮ ಸಂದೇಶ ಏನಿದೆ ಎ ಸಿ ಸಂದೇಶ ಆಗಬಾರ್ದು ಅದು ನಮ್ಮ ಸರ್ಕಾರದ ಕಾರ್ಯಕ್ರಮ ನಾವು ಮತ್ತೆ ಬೇರೆ ಸಂದರ್ಭದಲ್ಲಿ ಘೋಷಣೆಯನ್ನ ನಾವು ಮಾಡ್ತೇವೆ ನೋಡಿ ಅಪ್ಪ ಪ್ರತಿಮೆ ಉದ್ಘಾಟನೆ ರಾಮಮೂರ್ತಿ ಕೆತ್ತನೆ ಅದು ಪಿಡಬ್ಲ್ಯೂ ಡಿ ಇಲಾಖೆ ಅದನ್ನ ನೆರವೇರಿಸಿದೆ ನಾನು ಅದನ್ನ ಅಫಿಶಿಯಲ್ ಆಗಿ ನಾನು ಹಂಗೆಲ್ಲ ಹೇಳಕ್ ಆಗಲ್ಲ ಸರ್ಕಾರ ಪರವಾಗಿ ಗೊತ್ತಿದೆ ನನಗೆ ನಾನೇ ಹೋಗಿ ಎರಡ್ ಸಾವಿರದ ಐನೂರು ರೂಪಾಯಿ ಪ್ಯಾರಿ ಪ್ಯಾರಿ ದೀದಿ ಲಾಂಚ್ ಮಾಡಿರೋ ಸೊ ನನಗೆ ಎ ಅವರು ಸಿ ಅವರು ಆ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ ಸೊ ಹೋಗ್ಬೇಕು ಎಲೆಕ್ಷನ್ ಎಲ್ಲ ನಮ್ಮ ಚೀಫ್ ಮಿನಿಸ್ಟರ್ ಏನಿದೆ ಅಂದ್ರೆ ಅವರು ಬಜೆಟ್ ಪ್ರಿಪರೇಷನ್ ಮಾಡಬೇಕು ಇದಾದ್ಮೇಲೆ ನಮ್ಮ ಬಜೆಟ್ ನ ಪ್ರಿಪರೇಷನ್ ಅವರು ಮಾಡಬೇಕಾಗಿದೆ ಎಲ್ಲ ಮಾತುಕತೆ ಡಿಪಾರ್ಟ್ಮೆಂಟ್ ಅವ್ರನ್ನ ಕರಿಬೇಕಾಗಿದೆ ಮಂತ್ರಿಗಳನ್ನ ಕರಿಬೇಕಾಗಿದೆ ಸೊ ಅದರಲ್ಲಿ ಅವರು ಸ್ವಲ್ಪ ತೊಡಗಿಸ್ಕೊಳ್ಬೇಕಾಗಿದೆ ಈ ಹಿನ್ನೆಲೆಯಲ್ಲಿ ಅವ್ರಿಗೆ ನಮ್ಮ ಎಸಿಸಿ ಅವರು ಸ್ವಲ್ಪ ಫ್ರೀ ಬಿಟ್ಟಿದ್ದಾರೆ ನಿಮ್ಮ ಕೆಲಸ ಬಜೆಟ್ ಅನ್ನ ಮಣ್ಣೆ ಮಾಡಕ್ಕೆ ನೀವು ರೆಡಿ ಮಾಡಿ ಸೂರ್ಜವನ ಕೆಲವರು ಸಚಿವರು ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಳ್ತಾ ಅವ್ರನ್ನ ಬದಲಾವಣೆ ಮಾಡ್ಬೇಕಂತ ಹೇಳಿ ನಾಳೆ ರಾಹುಲ್ ಗಾಂಧಿ ಅವ್ರಿಗೆ ನಿರ್ಧಾರ ಮಾಡಿದ್ದಾರೆ ಅವೆಲ್ಲ ನಿಮ್ಗೆ ಸುಮ್ಮನೆ ಯಾರೋ ಸುಳ್ಳು ಹೇಳಿಬಿಟ್ಟು ನಿಮ್ಮ ಇಮೇಜ್ನೇ ಹಾಳು ಮಾಡ್ತಾ ಇದ್ದಾರೆ ನಿಮ್ಮ ಮಾಧ್ಯಮದ ಈ ಕೆಲವು ನಾನು ಟಿ ವಿ ನಾನು ಗಮಿಸಿದ್ದೀನಿ ಕೆಲವು ಟಿವಿಗಳ ಹೇಳೋದು ಬೇಡ ನಿನ್ನೆ ನನ್ನ ಹಿರಿಯ ಒಬ್ಬ ಶಾಸಕರು ಮನೆಗೆ ಭೇಟಿ ಮಾಡಿದ್ದೆ ಅವ್ರು ಯಾರ್ಯಾರಿಗೂ ಜಗಳ ಇತ್ತಂತೆ ಅದಕ್ಕೆ ಹೋಗಿದ್ದಾರೆ ಅಂತೆಲ್ಲ ನೀವೆಲ್ಲ ಹೊಸ ಸ್ಟೋರಿಗಳೆಲ್ಲ ಫಿಲ್ಟರ್ ಮಾಡಿ ಫಿರೋಜ್ ಸೇಟ್ ಇಸ್ ಎ ವೆರಿ ಸೀನಿಯರ್ ಲೀಡರ್ ಎರಡು ಸತಿ ನನ್ನ ಜೊತೆ ಎಮ್ ಎಲ್ ಎ ಆಗಿ ಕೆಲಸ ಮಾಡಿದ್ದಾರೆ ನಾನು ಬೆಂಗ್ಳೂ ಇದು ಬೆಳಗಾಂ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅವ್ರಿಗೆ ಗಾಂಧೀಜಿಯವರ ಏನೋ ಒಂದು ಕಾರ್ಯಕ್ರಮ ಇದೆ ಅದಕ್ಕೂ ಒಂದು ಸ್ಟೇಟ್ ಲೆವೆಲ್ ಕಮಿಟಿ ಮಾಡಿದ ಸಂಘಟನೆ ದೃಷ್ಟಿಯಿಂದ ಹೋಗಿ ನಾನು ನಮ್ಮ ಜಿಲ್ಲಾ ಅಧ್ಯಕ್ಷರು ಅವ್ರಿಗೆ ಎಲ್ಲ ಕೂತ್ಕೊಂಡು ಮಾತಾಡ್ಬಿಟ್ಟು ಬಂದಿದ್ದೀವಿ ನೀವೇನೋ ಸ್ಟೋರಿ ಬರ್ತೀವಿ ನಿಮ್ಮ ನಿಮ್ಮ ಇದನ್ನ ಎಲ್ಲ ಹಾಳು ಮಾಡ್ಕೊಳ್ಕ್ ಹೋಗ್ಬೇಡಿ ಯಾರೋ ಪ್ಲಾಂಟ್ ಮಾಡ್ತಾರೆ ಏನೋ ಹೇಳ್ತಾರೆ ಅಂತ ಅದೆಲ್ಲ ಮಾಡ್ಕೊಳ್ಬೇಡಿ ಈಗ ನೀವು ಈ ಲೋಕಲ್ ದರ್ಟಿ ಪಾಲಿಟಿಕ್ಸ್ ಮಾತಾಡೋದು ಅಂತ ಐ ವಿಲ್ ನಾಟ್ ಆನ್ಸರ್ ಯು ಐ ವಿಲ್ ನಾಟ್ ಕಮ್ ಟು ಯು ಸುಮ್ಮನೆ ಏನೇನೋ ಬರೀ ನಿಮ್ದೆಲ್ಲ ಎಂತ ನ್ಯಾಷನಲ್ ಇವೆಂಟ್ ಮಾಡ್ತಾ ಇದ್ದೀವಿ ಇದ್ರಿ ಶುಡ್ ನಿಮ್ಗೂ ಬೇಸಿಕ್ ಕಾಮನ್ ಸೆನ್ಸ್ ಇರಬೇಕು ಯು ಡೋಂಟ್ ಗೋ ಟು ದಿಸ್ ದರ್ಟಿ ವಿಚ್ ಆಲ್ ಫಾಲ್ಸ್ ನಿಮ್ಗೆ ಯಾರು ಏನೇನು ಹೇಳ್ತಾ ಇದ್ದಾರೆ ನಾನು ಒಂದ್ ರೆಕಾರ್ಡ್ ಹೇಳ್ತಾ ಇದ್ದೀನಿ ಎಲ್ಲ ಸುಮ್ಮನೆ ಸುಳ್ಳು ಸುಳ್ಳಿನ ಕಂತೆ ಕಾಂಗ್ರೆಸ್ ಶಕ್ತಿ ಹೆಂಗ್ ತಂದಿದೀವಿ ಅಂತಂದ್ರೆ ಎಷ್ಟು ಶ್ರಮ ಪಟ್ಟು ಎಷ್ಟು ಹೋರಾಟ ಮಾಡಿ ಎಷ್ಟು ತ್ಯಾಗ ಮಾಡಿ ಈ ಭೂಮಿಯಿಂದನೇ ಈ ಗಾಂಧೀಜಿ ಬಾವಿಯಿಂದನೇ ನೀರ್ ತೆಗೆದ್ಬಿಟ್ಟು ನೀರ್ ಚೆಲ್ಬಿಟ್ಟು ಇಲ್ಲಿಂದನೇ ಮನೆ ಬೆಳಕು ಕೊಟ್ಟಿದೀವಿ ಇಲ್ಲಿಂದನೇ ಕಾರ್ಯಕ್ರಮಗಳನ್ನು ರೂಪಿಸಿದೀವಿ ನೀವ್ಯಾಕೆ ನೀವೆಲ್ಲ ಎಜುಕೇಟೆಡ್ ಜನ ಯಾವ ಬಂಡಾಯನೂ ಇಲ್ಲ ಯಾರ ಜೊತೆ ಭಿನ್ನಾಭಿಪ್ರಾಯನೂ ಇಲ್ಲ ನನ್ಗೆ ಐ ಡೋಂಟ್ ಹ್ಯಾವ್ ಎನಿ ಪೊಲಿಟಿಕಲ್ ಡಿಫರೆನ್ಸ್ ಪರ್ಸನಲ್ ಡಿಫರೆನ್ಸ್ ಯಾವುದೂ ಇಲ್ಲ ನಾನು ಒಂದು ದೊಡ್ಡ ಅಧ್ಯಕ್ಷ ಸ್ಥಾನದಲ್ಲಿ ಇದ್ದೀನಿ ಸೀಟ್ ಆಫ್ ಜಸ್ಟಿಸ್ ನನಗೆಲ್ಲರೂ ಒಂದೇ ನನ್ನ ಕಣ್ಣು ನನ್ನ ಕಿವಿ ಎಲ್ಲರೂ ಕೂಡ ಸರಿಸಮಾನವಾಗಿ ತೆಗೆದುಕೊಂಡು ಹೋಗ್ಬೇಕಾದ ನನ್ನ ಡ್ಯೂಟಿ ಅದನ್ನ ಮಾಡ್ತೀನಿ ಸುಮ್ಮನೆ ನೀವು ಸುಳ್ಳು ಸುಳ್ಳು ಎಲ್ಲ ಯಾರಾಗ ಹೇಳುತ್ತೋ ಯಾರೋಗಿದ್ದು ಬಂಡಾಯ ಅವ್ರ ಭೇಟಿಯಾಗೋಗ